ಯಾವಾಗ ನಾವು ಈ ಸ್ತೋತ್ರ ಪಾರಾಯಣ, ಪೂಜಾದಿ ಕೈಂಕರ್ಯಗಳನ್ನು ಮಾಡ್ತೇವೆ, ನಮ್ಮ ಹೃದಯ ಅರಳಿಕೊಳ್ಳುತ್ತೆ, ವಿಕಸನವಾಗುತ್ತೆ. ಇಂತಹ ಒಂದು ಕೈಂಕರ್ಯಗಳನ್ನು ನಾವು ಮಾಡದೇ ಇದ್ದಾಗ ನಮ್ಮ ಆತ್ಮ ಜಾಗೃತಿ ಉಂಟಾಗುವುದಿಲ್ಲ. ಅರ್ಥಾತ್ ನಮ್ಮೆಲ್ಲರಲ್ಲೂ ಕೂಡ ಒಂದೇ ರೀತಿಯಾದಂತಹ ಸಮಾನ ಶಕ್ತಿ ಇದೆ, ಆದರೆ ಅದನ್ನು ಜಾಗೃತ ಮಾಡಿಕೊಳ್ಬೇಕು ನಾವು. ಆದ್ದರಿಂದ ಆಚಾರ್ಯ ಶಂಕರರು ತಮ್ಮ ಮೋಹ ಮುದ್ಗರದಲ್ಲಿ ಬಹಳ ಸೊಗಸಾಗಿ ತಿಳಿಸಿದ್ದಾರೆ. ಗೇಯಂ ಗೀತಾ ನಾಮ ಸಹಸ್ರಂ ಧ್ಯೇಯಂ ಶ್ರೀಪತಿ ರೂಪಮಜಸ್ರಂ ನೇಯಂ ಸಜ್ಜನ ಸಂಗೇ ಚಿತ್ತಂ ದೇಯಂ ದೀನ ಜನಾಯ ಚ ವಿತ್ತಂ. ಎಷ್ಟು ಸೊಗಸಾಗಿದೆ ನೋಡಿ ಸಾಲುಗಳು. ಎಲ್ಲರಿಗೂ ಕೂಡ ಸಂಸ್ಕೃತ ಬಂದುಬಿಟ್ರೆ ಮತ್ತೆ ನಾವು ಇದರ ಅರ್ಥ ಹೇಳುವ ಅಗತ್ಯವೇ ಇಲ್ಲ, ಹೇಳಬೇಕಾದ್ರೆ ಗೊತ್ತಾಗ್ಬಿಡುತ್ತೆ, ಹೌದಲ್ಲ? ಸಂಸ್ಕೃತ ಬಲ್ಲವರಾಗಿದ್ದರೆ ಸುಲಭ ಸುಲಭ. ಈ ಸಂಸ್ಕೃತ ಬಾರದಿದ್ದರೆ ಸುಲಭ ಆಗಲಿಕ್ಕಿಲ್ಲ. ಪುನಃ ಅದನ್ನು ನಾವು ಇಂಗ್ಲಿಷ್ ಭಾಷೆಗೋ ಕನ್ನಡಕ್ಕೋ ತರ್ಜುಮೆ ಮಾಡಿ ಹೇಳಬೇಕಾಗುತ್ತೆ. ಆಚಾರ್ಯ ಶಂಕರರು ತಿಳಿಸ್ಕೊಟ್ಟಿದ್ದಾರೆ, ಗೇಯಂ ಗೀತಾ ನಾಮ ಸಹಸ್ರಂ. ಗೇಯಂ ನಾವು ಪಾರಾಯಣ ಮಾಡತಕ್ಕದ್ದು ಯಾವುದನ್ನು? ಗೀತಾ ಮತ್ತು ನಾಮ ಸಹಸ್ರ. ಅದು ವಿಷ್ಣು ಸಹಸ್ರನಾಮ ಆಗಬಹುದು, ಲಲಿತಾ ಸಹಸ್ರನಾಮ ಆಗಬಹುದು, ಅಥವಾ ಶಿವ ಸಹಸ್ರನಾಮ ಆಗಬಹುದು. ಶ್ರದ್ಧೆಯಿಂದ ಪ್ರತಿನಿತ್ಯ ಒಂದು ಕಡೆ ಶುಚಿರ್ಭೂತರಾಗಿ ಕುಳಿತುಕೊಂಡು ಶುಚಿಯಾದಂತಹ ಒಂದು ಸ್ಥಳವನ್ನು ನಿರ್ಮಾಣ ಮಾಡಿಕೊಂಡು ಪ್ರತಿನಿತ್ಯ ಸಹಸ್ರನಾಮವನ್ನು ಹೇಳುವಿಕೆ. ಅದರಲ್ಲೂ ವಿಶೇಷವಾಗಿ ಏಕಾದಶಿ ದಿವಸ, ನಿನ್ನೆ ದಿವಸ ಏಕಾದಶಿ, ಬೆಳಗ್ಗೆ 11 ಬಾರಿ ವಿಷ್ಣು ಸಹಸ್ರನಾಮ ಪಾರಾಯಣ, ಸಾಯಂಕಾಲ ರಾಮಕೃಷ್ಣಾಶ್ರಮಗಳಲ್ಲಿ ರಾಮನಾಮ, ಹೌದಲ್ಲ? ಏಕಾದಶಿ ದಿವಸ ನಮ್ಮ ಆತ್ಮ ವಿಕಸನ ಆಗಲಿಕ್ಕೆ ಇದೆಲ್ಲವೂ ಕೂಡ ಕಾರಣವಾಗುತ್ತೆ. ಒಂದು ಶ್ರೀಮದ್ ಭಗವದ್ಗೀತೆಯ ಪಾರಾಯಣ, ಎರಡನೇದು ಸಹಸ್ರನಾಮದ ಪಾರಾಯಣ. ಈಗಾಗಲೇ ಸಹಸ್ರನಾಮದ 10 ಶ್ಲೋಕಗಳ ಪಾರಾಯಣ ಮಾಡಿದ್ದೇವೆ. ಅದೇ ರೀತಿ.